ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ವಿಡಿಯೋದಲ್ಲಿ ಜ್ಯೇಷ್ಠ ಪುತ್ರ ಅಥವಾ ಜ್ಯೇಷ್ಠ ಪುತ್ರಿ ಜ್ಯೇಷ್ಠ ಮಾಸದಲ್ಲಿ ಯಾಕೆ ಮದುವೆಯಾಗಬಾರದು ಎಂಬುದನ್ನು ತಿಳಿಸಲಾಗಿದೆ. ವಿವಾಹ ಎಂಬುದು ಜೀವನದ ಅತ್ಯಂತ ಪ್ರಮುಖವಾದ ಘಟ್ಟಗಳಲ್ಲಿ ಒಂದು. ಈ ಸಂದರ್ಭದಲ್ಲಿ ಮನೆಯಲ್ಲಿ ನೋಡಿ ಮೆಚ್ಚಿದ ವಧುವರ ಅಥವಾ ಪ್ರೀತಿಸಿದ ಜೋಡಿ ಮೊದಲನೆಯ ಮಗ ಅಥವಾ ಮೊದಲನೆಯ ಮಗಳು ಆಗಿದ್ದರೆ ಆ ಮನೆಯಲ್ಲಿ ಹೆಚ್ಚಿನ ಸಡಗರ ಸಂಭ್ರಮದಿಂದ ಕೂಡಿರುತ್ತದೆ. ಕಾರಣ, ಮೊದಲನೇ ಶುಭ ಕಾರ್ಯ ಆ ಮನೆಯಲ್ಲಿ ನಡೆಯುವುದು. ಆದರೆ ಮೂರು ಸ್ಥಾನವೂ ಒಂದು ಕಡೆ ಸೇರಿದರೆ ಅದು ಅಶುಭವಾಗಿ ಪರಿಣಮಿಸುವುದು. ಅದೇ ತ್ರಿಜ್ಯೇಷ್ಠ. ಮೂರು ರೀತಿಯ ಜ್ಯೇಷ್ಠಗಳು ಒಟ್ಟಿಗೆ ಸೇರುವುದರಿಂದ ತ್ರಿಜ್ಯೇಷ್ಠ ಉಂಟಾಗುವುದು. ಇದು ಅಶುಭ ಫಲವನ್ನು ನೀಡುವುದು. ವಿವಾಹದಲ್ಲಿ ವರ ಮನೆಯಲ್ಲಿ ಮೊದಲನೇ ಮಗನಾಗಿದ್ದು, ವಧು ಮನೆಯಲ್ಲಿ ಮೊದಲ ಮಗಳಾಗಿದ್ದು ಜ್ಯೇಷ್ಠ ಮಾಸದಲ್ಲಿ ಮದುವೆಯಾದರೆ ಅಶುಭದಾಯಕ ಫಲ ನೀಡುವುದು. ಸಂಸಾರ ಹೆಚ್ಚು ಕಾಲ ಉಳಿಯುವುದಿಲ್ಲ. ಇಲ್ಲದೆ ಒಬ್ಬರಿಗೆ ಒಬ್ಬರು ಹಾನಿಯನ್ನು ಉಂಟು ಮಾಡುವರು. ಆದರೆ ವರ ಮನೆಯಲ್ಲಿ ಮೊದಲನೇ ಮಗನಾಗಿ ವಧು ಮನೆಯಲ್ಲಿ ಎರಡನೇ ಮಗಳಾದರೆ ಅಥವಾ ವಧು ಮನೆಯಲ್ಲಿ ಮೊದಲನೇ ಮಗಳಾಗಿ ವರ ಮನೆಯಲ್ಲಿ ಎರಡನೇ ಮಗನಾಗಿದ್ದರೆ ಜ್ಯೇಷ್ಠ ಮಾಸದಲ್ಲಿ ಆದರೆ ಶುಭ ಫಲವನ್ನು ನೀಡುವುದು, ಯಾವುದೇ ತೊಂದರೆ ಇರುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.